ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 33, 90 ಡೇಸ್ ಚಾಲೆಂಜಲ್ಲಿ ಇವತ್ತು 33 ಡೇಸ್ ಆಯ್ತು ನೋಡಿ. ಎಸ್, 90 ಡೇಸಲ್ಲಿ 33 ದಿನ ಕಂಪ್ಲೀಟ್ ಆಗಿದೆ. ಸ್ವಲ್ಪ ಕಾರ್ಬ್ಸ್ ಕೂಡ ಸ್ವಲ್ಪ ಕಮ್ಮಿ ತಿಂತಾ ಇದ್ದೀನಿ, ಸ್ವಲ್ಪ ಪ್ರೋಟೀನ್ ಫೈಬರ್ ಸ್ವಲ್ಪ ಒಂಚೂರು ಆ್ಯಡ್ ಮಾಡಿದ್ದೀನಿ. ಎಸ್, ಇನ್ನೂ ಮಾಡಬೇಕು. ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ನೋಡಿ. ದಯವಿಟ್ಟು ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಮಾಡ್ತಾಯಿದ್ದೆ, ಅದ್ರ ಜೊತೆಗೆ ಕೋರ್ ಸ್ಟ್ರೆಂತ್ ಮಾಡಿರಲಿಲ್ಲ, ಕೋರ್ ಸ್ಟ್ರೆಂತ್ ಮಾಡ್ತೀನಿ. ದಯವಿಟ್ಟು ಯಾರಾದರೂ ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ಮಾಡ್ತಾಯಿದ್ರೆ, ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋ ನೋಡಿ, ನೀವು ಕೂಡ ಮಾಡ್ಬೋದು, ಮಾಡ್ತೀರಾ. ಸೊ ಸ್ಟಾರ್ಟ್ ಅದೇ ಕಂಫರ್ಟಬಲ್ ಆಗಿದೆ ಅದು. ನಿಮ್ಗೆ ಎಷ್ಟು ಸೆಕೆಂಡ್ ಆಗುತ್ತೋ ಅಷ್ಟು ಸೆಕೆಂಡ್ ಹೋಲ್ಡ್ ಮಾಡಿ, ಓಕೆನಾ? Yes, thank you. Core strength exercise ಮಾಡಿ. ಇವತ್ತು ನಾನು ಕೋರ್ ಸ್ಟ್ರೆಂತ್ ಮಾಡ್ತೀನಿ, ನೀವು ಕೂಡ ಕೋರ್ ಸ್ಟ್ರೆಂತ್ ಎಕ್ಸಸೈಸ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ. ಎಲ್ಲ ಇರಬೇಕು ನೋಡಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಅದ್ರ ಜೊತೆಗೆ ಇವಾಗ ಕೋರ್ ಸ್ಟ್ರೆಂತ್ ಕೂಡ ಇರಬೇಕು, ಒಬ್ಲಿಕ್ ಇರಬೇಕು, ಕಾರ್ಡಿಯೋ ಇರಬೇಕು, ಲೈಕ್ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಎಲ್ಲ ಥರ ಓವರಾಲ್ ಫಿಟ್ ಆಗಿರಬೇಕು. ಅದ್ರ ಜೊತೆಗೆ ಒಳ್ಳೆ ಆರೋಗ್ಯಕರ ಆಹಾರ ತಿನ್ನಬೇಕು, ಒಳ್ಳೆ ಡಯಟ್ ಮಾಡಬೇಕು. Healthy food, junk food, oil food, added sugar, maida ದಯವಿಟ್ಟು ತಿನ್ನಬೇಡಿ. ಸಮ್ ಟೈಮ್ ಯಾವಾಗಾದರೂ ಓಕೆ, ತಿಂದ್ರೂ ಕರಗಿಸ್ಬೇಕು. ಎಸ್ ಅಲ್ವಾ? ತಿನ್ನೋಕೆ ರೆಡಿ ಇದ್ದರೆ ಕರ್ಸೋಕೆ ರೆಡಿ ಇರಬೇಕು, ದುಡಿಯೋಕೆ ರೆಡಿ ಇದ್ದರೆ <laughs> ಖರ್ಚು ಮಾಡೋಕೆ ರೆಡಿ ಇರಬೇಕು, ಖರ್ಚು ಮಾಡೋಕೆ ರೆಡಿ ಇದ್ದರೆ ದುಡಿಯೋಕೆ ರೆಡಿ ಇರಬೇಕು. ಎಸ್ ಎಸ್, ಯಾವಾಗಲೂ ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ಅಣ್ಣ ಬಾಂಡ್ ಯಾವಾಗಲೂ ನಾನು ವಿಡಿಯೋ ಅವ್ರಿಗೆ ಏನೋ ಪಾಪ ಅವ್ರಿಗೆ ವಿಡಿಯೋದಲ್ಲಿ ಬರಬೇಕು ಅನ್ಸುತ್ತೆ. ಒಂದಿನ ಹಿಡ್ಕೊಂಡ್ಬಿಟ್ಟು, ಸರ್ ಇಲ್ಲೇ ನಿಂತ್ಕೊಳ್ಳಿ ಸರ್, ನಿಮ್ಮ ಜೊತೆ ಮಾಡ್ತೀನಿ ನಾನು ಎಕ್ಸಸೈಸ್ ಅಂತ ಹೇಳ್ತೀನಿ. ಯಾವಾಗಲೂ ಅವ್ರು ಪ್ರತಿ ಟೈಮಲ್ಲಿ ಇರ್ತಾರೆ ನೋಡಿ ಅವರು, ನನಗೆ ಗೊತ್ತಾಗುತ್ತೆ ಅದು ಏನಕ್ಕೆ. ಓಕೆ ಫೈನ್, ನೋ ಪ್ರಾಬ್ಲಮ್. ದಯವಿಟ್ಟು ಸ್ಕ್ವಾಟ್ ಕೂಡ ಡೈಲಿ ಮಾಡಬೇಕು ನೋಡಿ. ನಿಮಗೆ ಫ್ರೀ ಎಕ್ಸಸೈಸ್ ನಾನು ಏನಕ್ಕೆ ಡೈಲಿ ಮಾಡ್ತೀನಿ, ನಿಮಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ಅಂದರೆ ನೀವು ಕೂಡ ಮಾಡಬೇಕು ಅಂತಲೇ. ತುಂಬ ಜನ ಸ್ಕಿಪ್ ಮಾಡ್ತೀರ, ದಯವಿಟ್ಟು ಮಾಡಬೇಡಿ. ಸಮ್ ಟೈಮ್ ಏನಾದರೂ ಇದ್ದರೆ ಫ್ರೀ, ನಾನು ನೋಡಿ ಆ್ಯಕ್ಚುಲಿ ಎಂಟೈರ್ ಡೇ ನಾನು ಮಾರ್ನಿಂಗಿಂದ ಫ್ರೀ ಆಗ್ತಾ ಇರುತ್ತೆ, ಮೂಮೆಂಟ್ಸ್ ಜಾಸ್ತಿನೇ ಇರುತ್ತೆ ನನಗೆ. ಎಲ್ಲರಿಗೂ ಫ್ರೀ ಎಕ್ಸಸೈಸ್ ಹೇಳಿ, ಎಕ್ಸಸೈಸ್ ಹೇಳಿ, ಮೂಮೆಂಟ್ಸ್ ಹೇಳಿ, ಕರೆಕ್ಷನ್ ಮಾಡಿ, ಆದರೂ ಫ್ರೀ ಆಗಿರುತ್ತೆ. ಬಟ್ ಆದ್ರೂ ಪರ್ಟಿಕ್ಯುಲರ್ ಆಗಿ ನಾನು ಮಾಡಬೇಕು. ಎಸ್, ಅದ್ರ ಜೊತೆಗೆ ಬರ್ಬೇಕಾದ್ರೆ ನೀವೇನಾದ್ರು ಡ್ರೈ ಫ್ರೂಟ್ಸ್ ತಿನ್ಬೇಕು ನೋಡಿ. ಫ್ರೀ ಎಕ್ಸಸೈಸ್ ಆದಮೇಲೆ ನಾನು ಬರೋಕ್ಕೆ ಮುಂಚೆ, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ದಯವಿಟ್ಟು ಡ್ರೈ ಫ್ರೂಟ್ಸ್ ತಿನ್ನಿ. ಆಲ್ಮಂಡ್, ಕ್ಯಾಶ್ಯೂ, ಡೇಟ್, ಪಿಸ್ತಾ, ವಾಲ್ನಟ್ಸ್, ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಿಂದರೆ ಅಂದ್ಕೊಳ್ಳಿ, ನಿಮಗೆ ಸ್ವಲ್ಪ ಎನರ್ಜಿ ಬ್ಯಾಕಪ್ ಇರುತ್ತೆ, ಆರಾಮಾಗಿ ಮಾಡ್ಬೋದು. ನಾನು ಒಂದು 8:30ಗೆ ಬ್ರೇಕ್ಫಾಸ್ಟ್ ಆಗಿರುತ್ತೆ ನೋಡಿ ನನಗೆ. ಓಕೆ, ಆರಾಮಾಗಿ ಅಂದರೆ ಕಾರ್ಬ್ಸ್ ತೊಗೊಂಡಿರ್ತೀನಿ ಸ್ವಲ್ಪ.
ಅಷ್ಟೊತ್ತಿಗೆ 10, 10:30ಗೆ ಸ್ಟಾರ್ಟ್ ಮಾಡ್ತಿರ್ತೀನಿ ಅಲ್ವಾ, ಕರೆಕ್ಟಾಗಿ ರೆಡಿ ಆಗುತ್ತೆ ನೋಡಿ ಎನರ್ಜಿ. ಎಸ್, ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಪ್ಲ್ಯಾಂಕ್ ಎಕ್ಸಸೈಸ್ ನೋಡಿ. ಎಷ್ಟಾಗುತ್ತೆ ಅಷ್ಟು ಮಿನಿಟ್ಸ್ ಹೋಲ್ಡ್ ಮಾಡಿ. ಒಂದು 2 ಮಿನಿಟ್ಸ್ ಹೋಲ್ಡ್ ಮಾಡ್ತೀನಿ ಅನ್ಕೊತೀನಿ. ಎಸ್, ಕೋರ್ ಸ್ಟ್ರೆಂತ್ ಇರ್ಬೇಕು ನೋಡಿ. 2 ಮಿನಿಟ್ಸ್ ಇಟ್ಕೊಳ್ಳೋದು ಇದೆಲ್ಲ ತುಂಬ ಕಷ್ಟನೇ. ಆ್ಯಕ್ಚುಲಿ ಇದು ವರ್ಲ್ಡ್ ರೆಕಾರ್ಡ್ ಬಂದುಬಿಟ್ಟು 9 ಅವರ್ 30 ಮಿನಿಟ್ಸ್. ಇವಾಗ ರೀಸೆಂಟಾಗಿ ಇನ್ನೂ ಅದ್ರ ಬ್ರೇಕ್ ಮಾಡಿದ್ರು ಅನ್ಸುತ್ತೆ ಅವರು. ಪ್ಲ್ಯಾಂಕ್ ನೋಡಿ, world record 9 hour 30 minutes 36 second 30 second ಇದೆ. ಆ್ಯಕ್ಚುಲಿ ಅದು ಕೂಡ ಬ್ರೇಕ್ ಮಾಡಿದ್ರು ಅನ್ಸುತ್ತೆ ರೀಸೆಂಟಾಗಿ ಅವರು ಒಬ್ರು ಇನ್ನೊಬ್ಬರು. ಆ್ಯಕ್ಚುಲಿ ಅವ್ರ ಏಜ್ ಬಂದುಬಿಟ್ಟು 63, 64 ಅನ್ಸುತ್ತೆ ಅವರು. 9 ಅವರ್ 30 ಮಿನಿಟ್ಸ್ದು ಅವರೆಲ್ಲ ಯಂಗ್ಸ್ಟಾರ್, ಇನ್ನೂ ಒಂದು 36 ವರ್ಷ. ಆ್ಯಕ್ಚುಲಿ 8 ಅವರು 16, 8 ಅವರ್ 1 ಮಿನಿಟಲ್ಲಿ 14 ಮಿನಿಟ್ಸ್ ಎಷ್ಟೋ ಮಾಡಿದ್ರು, 8 ಅವರ್ ಸಮಥಿಂಗ್. ಆ ಬ್ರೇಕ್ನ ಅವರೇ ನೋಡಿ, ಅವ್ರನ್ನೇ ಮತ್ತೆ ಅವ್ರು ಬ್ರೇಕ್ ಮಾಡಿ ಇನ್ನೊಬ್ರು ಯಾರೋ ಬ್ರೇಕ್ ಮಾಡಿದ್ರೆ ತಿರ್ಗಾ ಇವಾಗ ಅವರೇ ಮಾಡಿದ್ರು ನೋಡಿ. ಅವ್ರ ಏಜ್ ನೋಡಿದರೆ ಅವಾಗೇ 659 ಇತ್ತು. 59 ಇದ್ದಾಗ ಒಂದು 61ನಲ್ಲಿ ಅವ್ರದ್ದು ಮತ್ತೆ ಬ್ರೇಕ್ ಮಾಡಿದ್ರು ಅವ್ರು. 8 ಅವರ್ 15 ಮಿನಿಟ್ಸು ಎಷ್ಟೋ ಸಮಥಿಂಗ್ ಮಾಡಿದ್ರು ಅವರು. ಅದಾದಮೇಲೆ 9 ಅವರ್ 30 ಮಿನಿಟ್ಸ್ ಬೇರೆ ಯಾರೋ ಮಾಡಿದ್ರು. ಅದಾದಮೇಲೆ ತಿರ್ಗಾ ಅವರೇ ಬ್ರೇಕ್ ಮಾಡಿದ್ರು ಅನ್ಸುತ್ತೆ. ರೀಸೆಂಟಾಗಿ ನೋಡಿದೆ ಒಂದು, ಅವ್ರು ನೋಡಿ ಬ್ರೇಕ್ ಆಗಿದೆ. ಹೆವಿ 63 ಇಯರ್ಸ್ ಇರಬೇಕು ಅವ್ರು, 63, 64 years. But core strength ಬೇರೆ ಲೆವೆಲ್ ನೋಡಿ. ಪ್ಲ್ಯಾಂಕ್ ಹೋಲ್ಡ್ ಮಾಡೋದಿದೆಯಲ್ಲ, ಅದಕ್ಕೂ ಎಲ್ಲ ದಮ್ ಬೇಕು. ಕೆಲವೊಬ್ರಿಗೆ ಸ್ಟ್ರೆಂತ್ ಇರುತ್ತೆ, ಬಟ್ ಆದ್ರೂ ಮೈಂಡ್ ಸೆಟ್ ಇರಬೇಕು. ಅದು ನಿಂತ್ಕೊಳ್ಳೋದು, ಮಲ್ಕೊಳ್ಳೋಕ್ಕಾಗಲ್ಲ, ಒಂದು ಕಡೆ ನಿಂತ್ಕೊಳ್ಳೋಕ್ಕಾಗಲ್ಲ. 8 ಅವರ್ಸ್ ಪ್ಲ್ಯಾಂಕ್ ಹೋಲ್ಡ್ ಮಾಡೋದಿರುತ್ತಲ್ಲಪ್ಪ, 8 ಅವರ್, 9 ಅವರ್ಸ್, 10 ಅವರ್ಸ್ ಎಲ್ಲ the great ಅವರು. ನಮ್ಗೆ 2 ಮಿನಿಟ್ಸ್ 3 ಮಿನಿಟ್ಸ್ಗೆಲ್ಲ ಮಾಡಿದ್ದಾರೆ, ಕಳ್ಳಾಡ್ಬಿಡುತ್ತೆ. ಎಸ್, ಎಲ್ಲ ಇರ್ಬೇಕು ನೋಡಿ, ಕೋರ್ ಸ್ಟ್ರೆಂತ್ ಇರಬೇಕು. ಇವಾಗ ಕೋರ್ ಸ್ಟ್ರೆಂತ್ ಮೇಲೆ ಫೋಕಸ್, ಯಾಕಂದರೆ ಹೊಟ್ಟೆ ಎಲ್ಲ ಡಯಟ್ ಮಾಡ್ತಿದ್ರೆ ನಿಮಗೆ ಎಲ್ಲ ಫ್ಯಾಟ್ ಬರ್ನ್ ಆಗುತ್ತೆ. ಅದ್ರ ಜೊತೆಗೆ ಎಕ್ಸಸೈಸ್ ಮಾಡಬೇಕು ಪರ್ಟಿಕ್ಯುಲರ್ ಆಗಿ. ಇವಾಗ ಪರ್ಟಿಕ್ಯುಲರ್ ಅಂದ್ರೆ ಹೆಂಗಂದ್ರೆ ಬೈಸಿಪ್ಸ್ ಮಸಲ್ ಮಾಡಿ ಮಲ್ಕೊಂಡು ಮಾಡ್ತೀವಿ, ಟ್ರೈಸಿಪ್ಸ್ ಮಾಡ್ತೀವಿ, ಅದೇ ಥರ ಕೋರ್ ಮೇಲೂ ಮಾಡಬೇಕು. ಕೋರ್ ಮೇಲೆ ಆಬ್ಲಿಕ್ ಮಾಡಬೇಕು ಅಲ್ವಾ, ಎಲ್ಲ ಕಡೆ ಎಲ್ಲೆಲ್ಲಿ ಮಾಡ್ಬೇಕು ಗೊತ್ತಿರ್ಬೇಕು ನಿಮಗೆ. ಆಮೇಲೆ ಕಾಫ್ ಮಾಡ್ಬೇಕು, ಫೋರಮ್ಸ್ ಮಾಡ್ಬೇಕು. ಎಲ್ಲರ ಅಪ್ಪರ್ ಬಾಡಿ ಇರುತ್ತೆ, ಲೋವರ್ ಬಾಡಿ ತುಂಬ ಜನ ಕಮ್ಮಿ ಇರುತ್ತೆ. <laughs> ಗಡ್ಡ ಗಡ್ಡೆ ನಡಗ್ಬಿಟ್ಟಿದೆ. <laughs> ಎಲ್ಲ ಒಂದೇ ಸ್ಟೆಚ್ಚಲ್ಲಿ ಮಾಡ್ತೀನಿ ನೋಡಿ. ಒಂದು ಸ್ಟೆಚ್ಚಲ್ಲಿ ಮಾಡೋದು ಅದನ್ನು ಸ್ವಲ್ಪ ಗ್ರೇಟೇ. ನಾನು ತುಂಬ ಜನಕ್ಕೆ ಸ್ವಲ್ಪ ಕಷ್ಟನೇ, ನಾನು ಮಾಡ್ತಾಯಿದ್ದೀನಿ ನೋಡಿ. ನೀವು ಕೂಡ ಮಾಡಿ ನೋಡೋಣ. ಫುಲ್ ಎಲ್ಲ ಇದೇನು ಹೇಳ್ತೇವೆ ಎಲ್ಲ ಒಂದೇ ಸ್ಟ್ರೆಚ್ ಮಾಡಿಬಿಟ್ಟು ಆಮೇಲೆ ಬ್ರೇಕ್ ಕೊಟ್ಟು ಮತ್ತೆ ರಿಪೀಟ್ ಮಾಡ್ಬೇಕು ನೋಡಿ. ಎಸ್, ಇನ್ನು ಹೋಗ್ತಾ ಹೋಗ್ತಾ ಎಲ್ಲ ಬೇರೆ ಥರ ಬ್ಯಾಲೆನ್ಸಿಂಗ್. ಫೋನ್ ಬಂದರೆ ಸ್ಟ್ರಕ್ ಆಗಿಬಿಡುತ್ತೆ, ಅದಕ್ಕೆ ಫ್ಲೈಟ್ ಮೋಡ್ಗೆ ಹಾಕಬೇಕು. ಬಟ್ ಆ್ಯಕ್ಚುಲಿ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅದಕ್ಕೆ ಕಂಟಿನ್ಯೂ ಆಗ್ತಾಯಿದೆ, ಅದಕ್ಕೋಸ್ಕರ ಫ್ಲೈಟ್ ಮೋಡ್ಗೆ ಹಾಕಿಲ್ಲ ನಾನು. ಎಸ್, ಅದೇ ಹೇಳ್ತಾ ಇದ್ದೆ ನೋಡಿ, ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಎಲ್ಲ ಇರಬೇಕು, ಕೋರ್ ಸ್ಟ್ರೆಂತ್, ಮೊಬಿಲಿಟಿ ಎಲ್ಲ, ಫ್ಲೆಕ್ಸಿಬಿಲಿಟಿ ಎಲ್ಲ ಥರ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, ಓವರಾಲ್ ಫಿಟ್ ಆಗಿರಬೇಕು. ಅದ್ರ ಜೊತೆಗೆ ಡಯಟ್ ಮಾಡಬೇಕು. ತಿನ್ನೋಕೆ ರೆಡಿ ಇದ್ದರೆ ಕರಗ್ಸೋಕೆ ರೆಡಿ ಇರಬೇಕು. ಕೆಲವರು ತಿಂತಾರೆ ಕರಗಿಸ್ತಾರೆ, ಕೆಲವರು ತಿಂತಾರೆ ಕರಗಿಸಲ್ಲ. ಹಾಗೆ ನೋಡಿ, ಕರಗಿಸ್ಬೇಕು, ಕರೆಕ್ಟಾಗಿ ಬರ್ನ್ ಮಾಡಬೇಕು. ತಿನ್ನೋಂಥ ಫುಡ್ಡು ಆರೋಗ್ಯಕರ ಆಹಾರ ತಿನ್ನಬೇಕು. Junk food, oil food, added sugar ಎಲ್ಲ ಬಿಡ್ಬೇಕು ನೋಡಿ. ಪ್ಲ್ಯಾಂಕ್ ಆಯಿತು, ಸೈಡ್ ಪ್ಲ್ಯಾಂಕ್ ಆಯಿತು, ಕ್ಯಾಟ್ ಆ್ಯಂಡ್ ಕ್ಯಾಮಲ್ ನೋಡಿ ಇವಾಗ.
ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ಮಾಡಬೇಕು ನೋಡಿ. ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ಇದೆಲ್ಲ the best exercise. ಸ್ಪೈನಲಿಂದ ಇಟ್ಕೊಂಡು ಸರ್ವೈಕಲಿಂದ ಇಟ್ಕೊಂಡು ಸ್ಪೈನಲ್ ಸರ್ವೈಕಲ್ ಇಟ್ಕೊಂಡು ಸ್ಪೈನಲಿಂದ ಇಟ್ಕೊಂಡು ಫುಲ್ ಸ್ಟ್ರೆಚ್ ಆಗುತ್ತೆ, ಕೋರ್ ಕಾಂಟ್ರಾಕ್ಟ್ ಆಗುತ್ತೆ, pelvic strength, lower backing best ನೋಡಿ ಇದು. ತುಂಬ ಜನ 8 to 9 hours ಕೂತ್ಕೊಂಡು ವರ್ಕ್ ಮಾಡ್ತಿರ್ತೀರ, ಅವಾಗ ಅವಾಗ ಇದು ಎಕ್ಸಸೈಸ್ ಮಾಡಿ ದಿನಕ್ಕೊಂದು ಈ ಥರ ಒಂದು ಜಸ್ಟ್ ಒಂದು 10-5 ಮಿನಿಟ್ಸ್ ಮಾಡಿದ್ರೆ ಸಾಕು ನೋಡಿ, ನಿಮಗೆ ಒಳ್ಳೆ ಬ್ಯಾಕ್ ಸ್ಟ್ರೆಂತ್ ಇರುತ್ತೆ, ಪೆಲ್ವಿಕ್ ಸ್ಟ್ರೆಂತ್ ಇರುತ್ತೆ. ಅದ್ರ ಜೊತೆಗೆ ಆದರೆ ದಯವಿಟ್ಟು ಟೈಮ್ ಇದ್ದರೆ, ಟೈಮ್ ಇರುತ್ತೆ, ನೀವು ಟೈಮ್ ಮಾಡ್ಕೋಬೇಕು. ನಿಮ್ಮ ಆರೋಗ್ಯಕ್ಕೆ ಟೈಮ್ ಇಟ್ಕೊಳ್ಳಿಲ್ಲ ಅಂದರೆ ಹೆಂಗೆ ಹೇಳಿ ಅಲ್ವಾ? ದಯವಿಟ್ಟು ಎಕ್ಸಸೈಸ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯ ಚೆನ್ನಾಗಿತ್ತಂದರೆ ಏನು ಬೇಕಾದರೂ ಮಾಡ್ಬೋದು ನೋಡಿ ಅಲ್ವಾ? ಎಸ್, ಪ್ಲ್ಯಾಂಕ್ ಆಯಿತು, ಸೈಡ್ ಪ್ಲ್ಯಾಂಕ್ ಆಯಿತು, ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ಆಯಿತು. ಇವಾಗ bird and dog. Bird and dog ನೋಡಿ, ರೈಟ್ ಹ್ಯಾಂಡ್ ಲೆಫ್ಟ್ ಲೆಗ್ ಮಾಡಬೇಕು. ಇದು ಕೂಡ ಅಷ್ಟೇ ನೋಡಿ, ತುಂಬ ಜನ ಮೇಲ್ ತೊಗೊಂಡ್ಬಿಡ್ತೀರಾ, ಕೆಳಗೆ ಇರಬೇಕು ನೋಡಿ, ಇಷ್ಟೇ. ಹೊಟ್ಟೆ ಒಳಗೆ ಎಳ್ಕೋಬೇಕು ನೋಡಿ, core full, pelvic full stretch ಆಗಬೇಕು ನೋಡಿ. ಪೆಲ್ವಿಕ್ ಸ್ಟ್ರೆಚ್ ಆಗಬೇಕು, ಕೋರ್ ಟೈಟ್ ಆಗಿರಬೇಕು, ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೋಬೇಕು ನೋಡಿ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ನಾರ್ಮಲ್ ಮಾಡಿ, ಇಷ್ಟೇ ನೋಡಿ. ತುಂಬ ಲೆಗ್ ಮೇಲೆ ಹೋಗ್ಬಾರ್ದು, ಅಂದರೆ ಮಧ್ಯದಲ್ಲಿ ಹಿಂಗೆ ಒಂಥರ ಬೆಂಡ್ ಆಗಬಾರ್ದು ಬ್ಯಾಕ್ನ, ಅಷ್ಟೇ. ಫುಲ್ ಹೊಟ್ಟೆ ಒಳಗೆ ಎಳ್ಕೋಬೇಕು, ಫುಲ್ ಸ್ಟ್ರೆಚ್ ಆಗಬೇಕು ನೋಡಿ. ಫೀಲ್ ಮಾಡಬೇಕು, ಅದೇ ನೋಡಿ, ಕಾನ್ಸಂಟ್ರೇಟ್ ಮಾಡಬೇಕು ನೀವು, ಎಲ್ಲಿ ವರ್ಕ್ ಆಗುತ್ತೆ ಎಲ್ಲಿ ಆಗ್ತಾಯಿಲ್ಲ ಅಂತ ಗೊತ್ತಾಗಬೇಕು ನಿಮಗೆ. ತುಂಬ ಜನ ಎಕ್ಸಸೈಸ್ ಮಾಡ್ತಿರ್ತಾರೆ, ಫೀಲೇ ಗೊತ್ತಾಗಲ್ಲ. ಸರ್ ಇವಾಗ ಬ್ಯಾಕ್ ಪುಲ್ ಮಾಡ್ತಿರ್ತಾರೆ, ಜರಿ ಸರ್ ಬರೀ ಫೋರ್ ಆರ್ಮ್ಸೇ ವರ್ಕ್ ಆಗ್ತಾಯಿದೆ ಬ್ಯಾಕ್. ಕಾನ್ಸಂಟ್ರೇಟ್ ಮಾಡಬೇಕು, ಅದು ಪುಲ್ ಮಾಡಿದಾಗ ಬ್ಯಾಕು ಬೈಸೆಪ್ಸ್ ಇರುತ್ತೆ, ಫೋರ್ ಆರ್ಮ್ಸ್ ಫುಲ್ ಅದಾಗುತ್ತಲ್ವ, ಬೈಸೆಪ್ಸ್ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ಕಾನ್ಸಂಟ್ರೇಟ್ ಮಾಡಲ್ಲ ನೀವು. ಯಾವುದೇ ಎಕ್ಸಸೈಸ್ ಮಾಡಿ, ಚೆಸ್ಟ್ ಮಾಡ್ತಾ ಇರ್ತಾರೆ, ಕಾನ್ಸಂಟ್ರೇಟ್ ಮಾಡಲ್ಲ. ಸರ್ ಶೋಲ್ಡರ್ ವರ್ಕ್ ಆಗುತ್ತೆ, ಎಸ್ ಶೋಲ್ಡರ್ ಕೂಡ ವರ್ಕ್ ಆಗುತ್ತೆ. ಚೆಸ್ಟ್ ಮಾಡಿದಾಗ ಟ್ರೈಸೆಪ್ಸ್ ವರ್ಕ್ ಆಗುತ್ತೆ, ಶೋಲ್ಡರ್ ವರ್ಕ್ ಆಗುತ್ತೆ. ಚೆಸ್ಟ್ ಮೇನ್ ಮಸಲ್ ಬಂದುಬಿಟ್ಟು ಮೇಜರ್ ಮಸಲ್ ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಬರೀ ಮ್ಯೂಸಿಕ್ ಹಾಕ್ಕೊಂಡಿರ್ತೀರಾ, ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ, ಬ್ಯಾಕ್ಗ್ರೌಂಡಲ್ಲಿ ಸುಮ್ಮನೆ ಜಸ್ಟ್ ಬರ್ತಾ ಇರಬೇಕು, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಪ್ಲ್ಯಾಂಕ್ ಆಯಿತು, ಸೈಡ್ ಪ್ಲ್ಯಾಂಕ್ ಆಯಿತು, ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ಆಯಿತು, ಬರ್ಡ್ ಆ್ಯಂಡ್ ಡಾಗು. ಇದು ಒನ್ ಲೆಗ್ ನೋಡಿ, ಒಂದು ಲೆಗ್ ಫೋಲ್ಡ್, ಒಂದು ಲೆಗ್ ಸ್ಟ್ರೆಚ್ ಮಾಡಿಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಜಸ್ಟ್ ಲೆಗ್ ರೈಸ್ ಆಗಬೇಕು ನೋಡಿ. ಎಸ್, ಕೋರ್ ಸ್ಟ್ರೆಂತ್ ನೋಡಿ ಮಾಡಬೇಕು, ಮಾಡೋದಿದೆಯಲ್ವಾ? ಎಸ್, ಮೇಡಮ್ ಬಂದ್ಬಿಟ್ಟು ಸರ್ ವಿಡಿಯೋ ಮಾಡ್ತಾ ಇದ್ದೀರಾ ಅಂದರು. Yes madam. Yes, one leg stretch ಇಟ್ಕೊಂಡು ಒಂದು ಲೆಗ್ ಫೋಲ್ಡ್ ಇಟ್ಕೊಂಡು ಲೆಗ್ ಅಪ್ ಆ್ಯಂಡ್ ಡೌನ್ ಮಾಡಬೇಕು ನೋಡಿ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. ಫೀಲ್ ಮಾಡಬೇಕು, ತುಂಬ ಜನ ಮಾಡೋದಿಲ್ಲಲ್ವ, ಯಾವ ಎಕ್ಸಸೈಸ್ ಮಾಡ್ತೀವಿ ಅನ್ನೋ ಗೊತ್ತಾಗಬೇಕು ನಿಮಗೆ. 10 to 15 reps ಮಾಡಬೇಕು ನೋಡಿ, ಎಷ್ಟಾಗುತ್ತೆ ಅಷ್ಟು, ಇನ್ನೂ ಜಾಸ್ತಿ ಆದರೆ ಸೂಪರ್. ಜಸ್ಟ್ ಅಪ್ ಮಾಡಬೇಕು, ಡೌನ್ ಮಾಡಬೇಕು ನೋಡಿ. ಎಸ್, ಒಳ್ಳೆ ಕೋರು, ಒಳ್ಳೆ ಫೀಲ್ ಆಗುತ್ತೆ. ಅಂದರೆ ಮಾಡಿದ ನೆಕ್ಸ್ಟ್ ಡೇ ಎಲ್ಲ ಪೇಯ್ನ್ ಇರುತ್ತೆ ನೋಡಿ, ವರ್ಕೌಟ್ ಪೇಯ್ನ್ ಅದು ಮಾಡೋ ಟೈಮಲ್ಲಿ ಆಗಬೇಕು. ತುಂಬ ಜನಕ್ಕೆ ವರ್ಕೌಟ್ ಮಾಡಿದ್ಮೇಲೆ ಸರ್ ತುಂಬ ಹೋಗ್ತಾ ಹೋಗ್ತಾ ಏನಾಗ್ಬಿಡುತ್ತೆ ಅಂದರೆ ಕೆಲವೊಬ್ಬರಿಗೆ ಪೇಯ್ನೇ ಬರೋಲ್ಲ, ಅಂದರೆ ಮಸಲ್ ಪೇಯ್ನ್ ಬರ್ತಾ ಇರಲ್ಲ. ಅಂದರೆ ಆ ಟೈಮಲ್ಲಿ ವರ್ಕೌಟ್ ಮಾಡ್ಬೇಕಾದ್ರೆ ಪೇಯ್ನ್ ಬರುತ್ತಾ, ಫೀಲ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ, ಪರ್ಫೆಕ್ಟು. ಕೆಲವ್ರಿಗೆ ಇನ್ನೂ ಇಂಟೆನ್ಸ್ ಮಾಡಿದಾಗ ಮಾತ್ರ, ನೆಕ್ಸ್ಟ್ ಲೆವೆಲ್ ಬೇರೆ ಡಿಸೈನ್ ಮಾಡಿದಾಗ ಮಾತ್ರ ಅದು ಅದೇ ಮೈಂಡ್ ಅಂದರೆ ಮಸಲ್ ಕನ್ಫ್ಯೂಸ್ ಆಗುತ್ತೆ, ಬೇರೆ ಮಾಡ್ತಾ ಇರುತ್ತಲ್ವ. ಆವಾಗ ನಿಮಗೆ ಬೇರೆ ಎಕ್ಸಸೈಸ್ ಮಾಡಿದಾಗ, ಹೊಸದು ಮಾಡಿದಾಗ ಮಾತ್ರ, ನೀವು ಎಕ್ಸಸೈಸ್ ಯಾವುದಾದ್ರೂ ಮಾಡಿದ್ರೆ ಮಾತ್ರ ಅದು ಇಂಟೆನ್ಸ್ ಮಾಡಿದ್ರೆ ಆವಾಗ ನೆಕ್ಸ್ಟ್ ಡೇ ಪೇಯ್ನ್ ಬರುತ್ತೆ. ನಾರ್ಮಲ್ ಮಾಡ್ತಾಯಿದ್ರೆ ನಿಮಗೆ ಅದು ಅಡ್ಜಸ್ಟ್ ಆಗಿರುತ್ತೆ, ಅದು ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇರಬೇಕು. ಅದಕ್ಕೆ ಹೇಳ್ತೀನಿ 4 to 5 weeks same ಮಾಡಿಕೊಂಡು ಅದಾದ ನಂತರ ಚೇಂಜ್ ಮಾಡ್ಕೋಬೇಕು ನೋಡಿ. ಬೋರ್ ಆಗುತ್ತೆ, ದಯವಿಟ್ಟು ಆವಾಗೂ ಒಂದೇ ಒಂದು ವಾರಕ್ಕೊಂದು ಚೇಂಜ್ ಮಾಡೋದು ತಪ್ಪು. ವಾರಕ್ಕೆ ಒಂದೊಂದು ಚೇಂಜ್ ಮಾಡಬೇಡಿ. ಕೆಲವರು ಆಯಿತು ಒಂದೊಂದು ಆ ಥರ ಆಗಬಾರ್ದು ನೋಡಿ. ಎಸ್, ಒನ್ ಲೆಗ್ ಮಾಡಿಬಿಟ್ಟು ಅಪ್ಪರ್ ಬಾಡಿ ಲಿಫ್ಟ್ ಮಾಡಬೇಕು, ಲೆಗ್ ರೈಸ್ ಮಾಡಬೇಕು ನೋಡಿ. ಇಲ್ಲಿ ಕ್ರಂಚ್ ಆಗುತ್ತೆ ಮತ್ತು ಲೆಗ್ ರೈಸ್ ಆಗುತ್ತೆ, ಕೋರ್ ಅಬ್ಡಮಲ್ ವರ್ಕ್ ಆಗುತ್ತೆ, ಪೆಲ್ವಿಕ್ ಓವರಾಲ್ ಕೋರ್ ಸ್ಟ್ರೆಂತ್ ಆಗುತ್ತೆ. ಕೋರ್ ಸ್ಟ್ರೆಂತ್ ಅಂದರೆ pelvic, core abdominal, lower back ಮೂರು ವರ್ಕ್ ಆಗ್ತಾ ಇರುತ್ತೆ ನೋಡಿ. ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ಮಾಡಿದಾಗ ಹ್ಯಾಮ್ಸ್ಟ್ರಿಂಗು ಫುಲ್ ಸ್ಟ್ರೆಚ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಬೆಂಡಿರ್ಬೇಕು ನೋಡಿ. ನಿಮ್ಮ ಕಂಫರ್ಟಬಲ್ ನೋಡ್ಕೊಂಡು ಬೆಂಡಿದ್ರೆ ಪರ್ಫೆಕ್ಟ್, ಅದು ಮೂಮೆಂಟ್ ಕರೆಕ್ಟಾಗಿರುತ್ತೆ. ತುಂಬ ನೆಕ್ ಕೂಡ ಮೂಮೆಂಟ್ ಮಾಡೋಕೆ ಹೋಗ್ಬೇಡಿ ನೋಡಿ. ಇದರಲ್ಲಿ ನೆಕ್ ಮಾಡಿದರೆ ತುಂಬ ನೆಕ್ ಕತ್ತು ನೋವು ಬರುತ್ತೆ ನೋಡಿ, ಕತ್ತು ಜಾಸ್ತಿ ಮೂಮೆಂಟ್ ಆಗ್ಬೋದು. ಕರೆಕ್ಟಾಗಿ ಹೋಲ್ಡ್ ಇಟ್ಕೊಂಡು ಮಾಡಬೇಕು ನೋಡಿ. ಎಸ್, ಮ್ಯಾಟ್ ತುಳಿಬಾರ್ದು ಅಂದ್ಬಿಟ್ಟು ಹಿಂಗೆ ಇಟ್ಕೋಬೇಕು ನೋಡಿ. ಆಮೇಲೆ ಯೂಸ್ ಮಾಡಿದ್ಮೇಲೆ ಒರೆಸ್ಬಿಟ್ಟಿಟ್ರೆ ಸೂಪರು. ಕೆಲವೊಬ್ಬರು ಯೂಸ್ ಮಾಡ್ತಾರೆ ಮ್ಯಾಟ್ನ ಒರೆಸ್ಬಿಟ್ಟಿಟ್ರೆ ಅದು ನೆಕ್ಸ್ಟ್ ಲೆವೆಲ್ ನೋಡಿ. ಕೆಲವೊಬ್ಬರಿಗೆ ಹಾಗೆ ಇಡ್ತಾರೆ, ಕೆಲವೊಂದು ಜಿಮ್ಮಲ್ಲಿ ಹೌಸ್ ಕೀಪಿಂಗ್ ಒರೆಸಿ ಇಡ್ತಾರೆ, ಇಲ್ಲೂ ಇಡ್ತಾರೆ, ಬಟ್ ನಿಮಗೆ ಕೆಲವೊಬ್ರು ಫ್ಲೋರಲ್ಲಿ ಇರ್ತಾರೆ. ಅದೇ ಹೆಂಗೆ ಪೇ ಮಾಡ್ತೀರೋ ಅದ್ರ ತಕ್ಕ ಫುಡ್ಡು ಅಲ್ವಾ. ಇವಾಗ ಫುಟ್ಪಾತಲ್ಲೇ ರೈಸ್ ಬಾತು ಸಿಗುತ್ತೆ, 5 ಸ್ಟಾರ್ ಹೋಟೆಲ್ ರೈಸ್ ಬಾತ್ ಸಿಗುತ್ತೆ, ಸರ್ವಿಸ್ ಬೇರೆ ಬೇರೆ ಥರ ಇರುತ್ತೆ ಅಲ್ವಾ. ನೀವು ಕೊಡೋಂಥ ಫೀಸ್ಗೆ ಇಲ್ಲಿ ವರ್ತ್ ಇದೆ, ಒಳ್ಳೆ ಎಕ್ವಿಪ್ಮೆಂಟ್ಸ್ ಇದೆ, ಒಳ್ಳೆ ಸರ್ವಿಸ್ ಇದೆ, it's worth. ಹಾಗೆ ಕೆಲವೊಂದು ಕಡೆ ಒಳ್ಳೆ ದುಡ್ಡು ಕೊಟ್ಟಿರ್ತಾರೆ, ಅಲ್ಲಿ ಇರ್ತಾರೆ ಫ್ಲೋರಲ್ಲಿ ಹೌಸ್ ಕೀಪಿಂಗ್ ಬಾಯ್ ಇರ್ತಾರೆ, ಮಾಡ್ತಾರೆ. ನಾವು ದುಡ್ಡು ಕಮ್ಮಿ ಜಾಸ್ತಿ ಕೊಟ್ಟರೆ ಸರ್ವಿಸ್ ಕೇಳಿದ್ರೆ ಓಕೆ, ಕಮ್ಮಿ ದುಡ್ಡು ಕೊಟ್ಬಿಟ್ಟು ನಾವು ಜಾಸ್ತಿ ಸರ್ವಿಸ್ ಕೇಳಿದ್ರೆ ಅದು ತಪ್ಪು ಅಲ್ವಾ? ಏನಂತೀರ? ಯಾವಾಗಲೇ ನೋಡಿ, ಎಲ್ಲೇ ಒಂದು ಹೋಟ್ಲಿಗೆ ಹೋದ್ರೆ ನಾವು ಒಳ್ಳೆ ದುಡ್ಡು ಕೊಟ್ಟಿದ್ದೀವ, ಖಂಡಿತ ಸರ್ವಿಸ್ ಕೇಳಬೇಕು ಕೊಡೋಂಥದ್ದಕ್ಕೆ. ಕಮ್ಮಿ ದುಡ್ಡು ಕೊಟ್ಟಿದ್ದೀವ, ಅದಕ್ಕೆ ಏನು ಸರ್ವಿಸ್ ಬೇಕು ಕೊಡಬೇಕು, ಅದಕ್ಕಿಂತ ಕಳಪೆ ಯಾವುದೂ ಇರಲ್ವ ತಾನೇ. ಕಳಪೆ ಇದ್ದರೂ ಕೇಳಬೇಕು, ಪ್ರಶ್ನೆ ಮಾಡಬೇಕು. ದಯವಿಟ್ಟು ಪ್ರಶ್ನೆ ಏನಕ್ಕೆ ಮಾಡಬೇಕಂದ್ರೆ ನಾವು ಕೊಟ್ಟಿರೋ ದುಡ್ಡಿಗೆ ಸರ್ವಿಸ್ ಬೇಕು ಅನ್ನೋದು ಅಲ್ವಾ. ಸರಿಯಾಗಿ ತುಂಬ ದುಡ್ಡು ಕೊಟ್ಟಿರ್ತಾರೆ ಅಂದರೆ ಖಂಡಿತ ಸರ್ವಿಸು ಅದ್ರ ತಕ್ಕ ಕೊಡಬೇಕು ಅವರು, ಯಾವುದೇ ಆಗಲಿ. ಆ್ಯಕ್ಚುಲಿ ಸರ್ವಿಸ್ ಫೀಲ್ಡಲ್ಲಿ ಸರ್ವಿಸ್ ತುಂಬ ಚೆನ್ನಾಗಿ ಕೊಟ್ರೇ ಅದು ತುಂಬ ಗ್ರೋ ಆಗೋದು, ಲಾಂಗ್ ಟರ್ಮಲ್ಲಿ ಇರೋದು. ತುಂಬ ಜನಕ್ಕೆ ಅದು ಗೊತ್ತೇ ಇರೋಲ್ಲ. ಸರ್ವಿಸ್ ನೋಡಿ, ಸರ್ವಿಸ್ ಫೀಲ್ಡಲ್ಲಿ ಇರಬೇಕಾದ್ರೆ ತುಂಬ ನಾವು ತಗ್ಗಿ ಬಗ್ಗಿ ನಡಿಬೇಕು, ಪ್ರೀತಿಯಿಂದ ಮಾತಾಡಬೇಕು. ಅತಿ ಆದರೆ ಏನೇನು ಮಾಡೋಕ್ಕಾಗಲ್ಲ, ಅದಕ್ಕೆ ಬೇರೆ ಥರ ಉತ್ತರ ಕೊಡಬೇಕು. ಬಟ್ ಯೂಶಲಿ ಸರ್ವಿಸಲ್ಲಿ ನಾವು ಪ್ರೀತಿಯಿಂದ ಗೌರವ ಕೊಟ್ಟು ಸ್ಮೈಲ್ ಮಾಡಿಕೊಂಡು ಫ್ಲೋರಲ್ಲಿದ್ದಾಗ <laughs> ಇದು ಜಸ್ಟ್ ನೋಡಿ, ಫ್ಲೋರ್ ಹಿಂಗೆ ಹೋಲ್ಡ್ ಮಾಡಿದಾಗ core strength, pelvic strength full just hold ಮಾಡ್ಬೇಕು ನೋಡಿ. ಅಪ್ಪರ್ ಬಾಡಿ ಕೂಡ ಲಿಫ್ಟ್ ಮಾಡಿ ಹೋಲ್ಡ್ ಮಾಡಿದ್ರೆ ಸೂಪರು. ತುಂಬ ಕತ್ತು ನೋವು ಬರ್ತಿದ್ರೆ ಕೆಳಗೆ ಇಟ್ಕೊಂಡು ಡ್ರಾಪ್ ಮಾಡಿದ್ರೆ ಓಕೆ ನೋಡಿ. ಕೆಳಗಡೆ ಡ್ರಾಪ್ ಮಾಡ್ಬೋದು ತುಂಬ. ಆಮೇಲೆ ಆರ್ಚ್ ಮಾಡ್ಕೋಬಾರ್ದು ನೋಡಿ, ಕರ್ವ್ ಮಾಡ್ಕೋಬಾರ್ದು, ಇಲ್ಲ ಮತ್ತು ಲೋವರ್ ಬ್ಯಾಕ್ ಪೇಯ್ನ್ ಬರುತ್ತೆ. ಇಷ್ಟೇ ಇರಬೇಕು. ಕೋರ್ ಗಡ್ಡ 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 ನಡ್ಗ್ತಾ ಇರುತ್ತೆ ನೋಡಿ. ಎಸ್, ಇಲ್ಲಿ ನಿಮ್ಗೆ ಕೊಡೋಂಥ ಫ್ರೀಸ್ಗೆ ಅದಕ್ಕೆ ನೋಡಿ ಹೌಸ್ ಕೀಪಿಂಗು ಇರ್ತಾರೆ ಅಷ್ಟೇ. ದಯವಿಟ್ಟು ನಾವೇ ಯೂಸ್ ಮಾಡ್ಕೊಂಡು ಒಳ್ಳೇದಲ್ವಾ, ಕೆಲವೊಂದು ಟೈಮ್ ಎಲ್ಲ ಟೈಮಲ್ಲಿ ಏನಕ್ಕೆ ಅಂತ ನಮ್ಮದು ಕಲಿತೀವಿ, ಡಿಸಿಪ್ಲಿನ್ ಎಲ್ಲ ಬಿಲ್ಡ್ ಆಗುತ್ತೆ. ಇದೇ ಥರ ಇರಬೇಕು ನೋಡಿ. ಈ ಥರ ಎಲ್ಲ ಕೆಲಸ ಮಾಡ್ತಾರೆ, ಮನೆಗೂ ಹೆಲ್ಪ್ ಮಾಡ್ಬೋದು ನಾವು. ಕೆಲವೊಬ್ರು ಎಷ್ಟು ಸೋಂಬೇರಿ ಇರ್ತಾರೆ ಅಂದರೆ, ಸೋಂಬೇರಿ ಅಂದರೆ ನಾನು ಇನ್ಕ್ಲೂಡಿಂಗೇ ನೋಡಿ. ಇವಾಗ ಮನೇಲಿ ಅಮ್ಮ ರಾಜು ಇರ್ತಾಳೆ, ಏನು ಕೇಳ್ತೀನಿ ಅಂದರೆ, ಅಮ್ಮ ಅದು ಕೊಡು, ರಿಮೋಟ್ ಕೊಡು, ಅಲ್ಲೇ ಪಕ್ಕದಲ್ಲಿರುತ್ತೆ ಅಷ್ಟು, ಅಮ್ಮ ಬಾಟ್ಲ್ ಅಲ್ಲೇ ಪಕ್ಕದಲ್ಲಿರುತ್ತೆ, ಬಾಟ್ಲ್ ಕೊಡು, ಅದು ಮಾಡು, ಇದು ಕೊಡು ಅಂತ ಇರ್ತೀನಿ. ಎಸ್, ನೆಕ್ಸ್ಟ್ ಹೇಳ್ತೀನಿ ಇದು. ಎಸ್ ನೋಡಿ, ಪ್ಲ್ಯಾಂಕ್ ಆಯಿತು, ಸೈಡ್ ಪ್ಲ್ಯಾಂಕ್ ಆಯಿತು, ಕ್ಯಾಟ್ ಆ್ಯಂಡ್ ಕ್ಯಾಮಲ್ ಆಯಿತು, ಬರ್ಡ್ ಆ್ಯಂಡ್ ಡಾಗ್ ಆಯಿತು. ಆಮೇಲೆ ಲೈ ಡೌನ್ ಬ್ಯಾಕ್ ಮೇಲೆ ಮಲ್ಕೊಂಡು ಒನ್ ಲೆಗ್ ಸ್ಟ್ರೆಚ್ ಮಾಡಿ ಫೋಲ್ಡ್ ಮಾಡಿ ರೈಸ್ ಆಯಿತು. ಅದರಲ್ಲಿ ಒಂದು ಲೆಗ್ಗಲ್ಲಿ ಕ್ರಂಚ್ ಮಾಡಿ ಲೆಗ್ ರೈಸ್ ಮಾಡಾಯಿತು. ಇವಾಗ ಸೇಮ್ ನೋಡಿ, ಕಿಕ್ ಮಾಡೋದು, ಫೋಲ್ಡ್ ಮಾಡೋದು ನೋಡಿ ಬ್ಯಾಕ್. ಆಮೇಲೆ ಅದ್ರ ಜೊತೆಗೆ ಹಿಪ್ ಮೂಮೆಂಟು ಆಯಿತು ನೋಡಿ. ಎಲ್ಲ ಮಾಡೋಷ್ಟೊತ್ತಿಗೆ ಊಷ್ಟ ಆಯ್ತು ನೋಡಿ. <laughs> ಸೂಪರ್ ಮ್ಯಾನ್ ಒಂದು ಎಲ್ಲ ಮುಗಿಯುತ್ತೆ. ಕೋರ್ ಸ್ಟ್ರೆಂತ್ ಇರ್ಬೇಕಂತ ಹೇಳ್ತೀವಿ ನೋಡಿ, ಎಲ್ಲ ಮಾಡ್ಬೇಕು ನೋಡಿ. <coughs> ಎಸ್, ಎಲ್ಲಿಗೆ ಬಿಟ್ಟಿದ್ದೆ ಅದು ಟಾಪಿಕ್ಕು? ಎಸ್ ಎಸ್, ಅದೇ ಹೇಳ್ತಾ ಇದ್ದೆ ನೋಡಿ. ವೈಫ್, ನಾನು ವೈಫ್ ತಾಯಿ ಅಂದರೆ ನನ್ನ ಅಮ್ಮ ತೀರ್ಕೊಂಡಂದಲ್ಲ ವೈಫ್ ನನಗೆ ರಾಜು ಸಿಕ್ಕಿರೋದು ತುಂಬ ಗ್ರೇಟ್. ನಾನು ಅದ್ರ ಬಗ್ಗೆ ಹೇಳಿದ್ದೀನಿ ತುಂಬ ಸತಿ, ಹೇಳ್ತೀನಿ ನೋಡಿ. ಏನಂದರೆ ಎಲ್ಲ ನಾವು ನೋಡಿ ಕೇಳೋದು ಹಂಗೆ ನೋಡಿ, ಲೇಜಿ ಏನಂದರೆ ತುಂಬ ಮನೇಲಿ ಅಲ್ಲೇ ಪಕ್ಕದಲ್ಲೇ ರಿಮೋಟ್ ಇರುತ್ತೆ, ಅಮ್ಮ ರಿಮೋಟ್ ಕೊಡು, ಅಮ್ಮ ಅದು ಕೊಡು, ಇದು ಕೊಡು ಅಂತಿರ್ತೀವಿ. ಇವಾಗ ನಾನು ಅಮ್ಮ ಅಂದರೆ ರಾಜುಗೆ ನಾನು ವೈಫ್ಗೆ ಹೇಳ್ತಾ ಇರೋದು, ಅಂದರೆ ನಾನು ತಾಯಿ ಪ್ರೀತಿಯವರು. ತಾಯಿದೊಂದು ಒಂಥರ ಪ್ರೀತಿ ಅಂದರೆ ಹೆಂಡ್ತಿದು ಒಂಥರ ಪ್ರೀತಿ ಇರುತ್ತೆ. ನಾವು ಗೌರವ ಕೊಟ್ಟು ಗೌರವ ಕೊಡಬೇಕು ನಾವು ಕೂಡ, ಅವರು ಕೂಡ ಗೌರವ ಕೊಡ್ತಾರೆ. ಪ್ರೀತಿಯಿಂದ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ನೋಡಿ. ತುಂಬ ನೋಡಿ ನಾವು ಎಷ್ಟು ಲೇಜಿ ಇರ್ತೀವಿ, ಅದೇ ಹೇಳ್ತಿರ್ತೀನಿ ನಾನು. ಕೋರ್ ಮುಗೀತು. ಎಷ್ಟು ಲೇಜಿ ಇರ್ತೀವಿ ಅಂದರೆ ನಾವು ಪಕ್ಕದಲ್ಲಿ ಇರ್ತೀವಿ, ಕೇಳ್ತಾ ಇರ್ತೀವಿ, ಅದು ಕೊಡು, ಇದು ಕೊಡು, ಅದು ಮಾಡು ಅಂತ ಅಷ್ಟು ಸೋಂಬೇರಿಗಳು ಇರ್ತೀವಿ ನೋಡಿ ಅಲ್ವಾ. ಚಿಕ್ಕ ಚಿಕ್ಕ ಕೆಲಸನೂ ಮಾಡ್ತಾ ಇರಲ್ಲ ನಾವು. ದಯವಿಟ್ಟು ಸಂಡೇ ಆದರೆ ಹೆಲ್ಪ್ ಮಾಡಬೇಕು ನೋಡಿ. ಸಣ್ಣ ಪುಟ್ಟ ಸಹಾಯ ಮಾಡ್ತಾ ಇರಬೇಕು, ಟೈಮ್ ಕೊಡಬೇಕು ಅವ್ರ ಜೊತೆ, ಖುಷಿಯಿಂದ ಮಾತಾಡಿ, ಟೈಮ್ ಕೊಡಿ, ಖುಷಿಯಾಗಿ ಚೆನ್ನಾಗಿರಿ ಫ್ಯಾಮ್ಲಿ ಜೊತೆ. ಎಸ್, ದಯವಿಟ್ಟು 4 to 5 litre water ಕುಡೀರಿ. ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡಿಬೇಕು. ಆರೋಗ್ಯಕ್ಕೆ ಆಹಾರ ತಿನ್ನಿ, ದಯವಿಟ್ಟು ಜಂಕ್ ಫುಡ್, ಆಯಿಲ್ ಫುಡ್ ಬಿಡಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಚೆನ್ನಾಗಿರಿ.
ಒಳ್ಳೆಯದನ್ನು ಮಾಡಿ. ದಯವಿಟ್ಟು ಪ್ರಾಣಿ ಪಕ್ಷಿ ಗಿಡ ಮರಗಳೆಲ್ಲನೂ ಬೆಳೆಸ್ಬೇಕು ನೋಡಿ, ಉಳಿಸ್ಬೇಕು. ಗೌರವ ಕೊಟ್ಟು ಇನ್ನೊಬ್ಬರಿಗೆ ಗೌರವ ತಗೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. ಎಸ್, ಕಾರ್ಡಿಯೋ ಇರಬೇಕು ನೋಡಿ ಅಂತೀನಿ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಅದ್ರ ಜೊತೆಗೆ ಸ್ಟ್ಯಾಮಿನಾ ಅಂತೀನಿ. ಕಾರ್ಡಿಯೋ ಎಕ್ಸಸೈಸ್ ಮಾಡಿದಾಗ ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ. ಎನಿ ಎಕ್ಸಸೈಸ್ ಸ್ಪೀಡ್ ಮಾಡೋಂಥ ಎಕ್ಸಸೈಸ್ ಯಾವುದೇ ಆದರೂ ಕಾರ್ಡಿಯೋ ಎಕ್ಸಸೈಸ್. ಸ್ಪೀಡ್ ಯಾವ್ದು ಮಾಡ್ತೀರೋ, ಸ್ವಿಮ್ಮಿಂಗ್, ರನ್ನಿಂಗ್, ಜಾಗಿಂಗ್ ಏನು ಬೇಕಾದ್ರೂ ಸ್ಪೀಡ್ ಇರುತ್ತಲ್ವ, ಆ ಸ್ಪೀಡ್ ಮಾಡಿದಾಗ ಬಿಲ್ಡ್ ಆಗೋದು ಸ್ಟ್ಯಾಮಿನಾ ನೋಡಿ. ಕಾರ್ಡಿಯೋ ಹಾರ್ಟ್ ರೇಟ್ ಲೆವೆಲ್ ಯಾವಾಗ ಹೈ ಹೋಗುತ್ತೋ ಅದೇ ಕಾರ್ಡಿಯೋ ಎಕ್ಸಸೈಸ್ ನೋಡಿ. ದಮ್ ಗಟ್ತಿರಲ್ವ, ಉಫ್ ಉಫ್ ಅಂತ ಅದೆಲ್ಲ ಕಾರ್ಡಿಯೋ ಆಗಿರುತ್ತೆ ನೋಡಿ. ಸುಮ್ಮನೆ ಸುಮ್ಮನೆ ಕಾರ್ಡಿಯೋ ಆಗ್ತಿದ್ರೆ ಅದನ್ನು ಹಾರ್ಟ್ ರೇಟ್ ನೋಡ್ಕೊಳ್ಳಿ. ಏನಾದ್ರು ತುಂಬ ಇದ್ದರೆ ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ ಕೇಳಿ. ಎಸ್, ಕಾರ್ಡಿಯೋ ಆಯಿತು, ವರ್ಕೌಟ್ ಕೋರ್ ಸ್ಟ್ರೆಂತ್ ಆಯಿತು, ಕಾರ್ಡಿಯೋ ಆಯಿತು, ಫ್ಲೆಕ್ಸಿಬಿಲಿಟಿ ಅಂದರೆ ಸ್ಟ್ರೆಚ್ ಮಾಡ್ಕೋಬೇಕು. ವರ್ಕೌಟ್ ಆದಮೇಲೆ ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಬೇಕು ನೋಡಿ. ತುಂಬ ಜನ ಸ್ಟ್ರೆಚಿಂಗ್ ಮಾಡಲ್ಲ, ಸ್ಟ್ರೆಚ್ ಮಾಡಬೇಕು. ಸ್ಟ್ರೆಚ್ ಮಾಡಿದ್ರೆ ಮತ್ತೆ ಕೂಲ್ ಡೌನ್ ಮಾಡಿಕೊಂಡು ಅದೇ ಒಂದು ಬಾಡಿ ಟೆಂಪ್ರೇಚರ್ ಲೆವೆಲ್ ಹೈ ಹೋಗಿರುತ್ತೆ ಅಂತೀನಲ್ವ, ಒಂದು ವಾರ್ಮ್ ಅಪ್ ಮಾಡಬೇಕು. ವಾರ್ಮ್ ಅಪ್ ಆದಮೇಲೆ ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡ್ಕೊಂಡು ಹೋಗ್ಬೇಕು ನೋಡಿ ಅಲ್ವಾ. ಇಷ್ಟೇ ನೋಡಿ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು. ಕೆಲವರಿಗೆ ಇನ್ನೂ ವರ್ಕೌಟ್ ಮಾಡ್ಬೇಕಾದ್ರೆ ಇಂಟೆನ್ಸ್ ಮಾಡಿದಾಗ ಎನರ್ಜಿ ಲೆವೆಲ್ ಡ್ರಾಪ್ ಆಗುತ್ತೆ. ಅದಕ್ಕೆ ನೀವು ಏನಾದರೂ ಬ್ಯಾಕಪ್ ಇಟ್ಕೊಳ್ಳಿ. ಅದು ಬ್ಯಾಕಪ್ ಅಂದರೆ ಡ್ರೈ ಫ್ರೂಟ್ಸ್ ತಿನ್ಕೊಂಬಂದರೆ ಸೂಪರು. ಅದ್ರ ಜೊತೆಗೆ ಬನಾನ. ಈ ಇಂಟರ್ ವರ್ಕೌಟ್ ಎಲ್ಲ ತೊಗೋಕೆ ಹೋಗ್ಬೇಡಿ ದಯವಿಟ್ಟು, ಅದು ವೇಸ್ಟ್ ನಿಮಗೆ. ಅದ್ರ ಬದಲು ಡ್ರೈ ಫ್ರೂಟ್ಸ್ ಮೇಲೆ ಇನ್ವೆಸ್ಟ್ ಮಾಡಿ, ಹೆಲ್ತ್ಗೆ ಆ ಥರ ತಿನ್ಕೊಳ್ಳಿ, ಒಳ್ಳೆ ಅಡಿಕ್ಟ್ ಆಗ್ತೀರ. ಅಂದರೆ ಹೆಲ್ತ್ ಫುಡ್ ಅಂತ ಆ ಥರ ತೊಗೋಬೇಕು ನೀವು. ಈ ಥರ ಎಲ್ಲ ತೊಗೋಕೆ ಹೋಗ್ಬೇಡಿ, ಸಾವಿರ ಅದು ಬಿಸ್ನೆಸ್ ಅದು ತುಂಬ. ಈ ಥರ ಎಲ್ಲರಿಗೂ ಅದು ಬಿಸ್ನೆಸ್ ಸಾವಿರ ಇರುತ್ತೆ. ಬಟ್ ನಿಮ್ಗೆ ಅದೆಲ್ಲ ಬೇಕಾಗಲ್ಲ. Whey protein is okay, multivitamin capsule okay, fish oil okay, ಅದೆಲ್ಲ ಓಕೆ. ಬೇರೆ ನೆಕ್ಸ್ಟ್ ಲೆವೆಲೆಲ್ಲ ಹೋಗೋಕೆ ಹೋಗ್ಬೇಡಿ. ಅವ್ರದ್ದೇ ಬೇರೆ ಥರ ಬಾಡಿ ಬಿಲ್ಡಿಂಗ್ ಬೇರೆ ಥರನೇ ಇರ್ತಾರೆ, ಅವ್ರು ಬೇರೆ ಥರ ಟ್ರ್ಯಾಕ್ ಇರುತ್ತೆ ಅಲ್ವಾ. ಎಸ್, ನಿಮಗೆ ಡ್ರೈ ಫ್ರೂಟ್ಸ್ ತಿನ್ಕೊಳ್ಳಿ, ಆಲ್ಮೋಸ್ಟ್ ಅಷ್ಟೇ ಸಾಕು. Dry fruits, almond, cashew, dates, ಪಿಸ್ತಾ, ವಾಲ್ನಟ್ಸು, ಒಂದು ಬನಾನ, ಒಳ್ಳೆ ಎನರ್ಜಿ, ಆರಾಮಾಗಿ 90 ಮಿನಿಟ್ಸ್ ವರ್ಕೌಟ್ ಮಾಡ್ಬೋದು ನೋಡಿ. ಎಸ್, ಇವತ್ತು ಮುಗೀತು. ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ. Be positive. Thank.